ಪೂಜ್ಯ ಎಲ್ಲ ಸ್ವಾಮೀಜಿಗಳ ಪಾದಾರವಿಂದಗಳಲ್ಲಿ ಪೊಡಮಟ್ಟು, ಮುಖ್ಯ ಅತಿಥಿಗಳಾಗಿ ಆತ್ಮೀಯ ಸ್ನೇಹಿತರು ಮತ್ತು ಹಿರಿಯರಾಗಿ ಬಹಳಷ್ಟು ಜನ ವೇದಿಕೆ ಮೇಲೆ ವಿದ್ವಾಂಸರ ಒಂದು ದಂಡ ಇದೆ ಇಲ್ಲಿ. ಇದರ ನಡುವೆ ನಾನು ಒಬ್ಬ ನನ್ನ ಆತ್ಮೀಯ ಸ್ನೇಹಿತ, ನಾ ಹೋದ ವರ್ಷ ರಿಟೈರ್ ಆಗಿನೇ, ಅವ ಈ ವರ್ಷ ರಿಟೈರ್ ಆಗ್ತಾನ. ಈ ನಿವೃತ್ತಿ ಅನ್ನುವಂಥದ್ದು ನಮ್ಮಂಥವ್ರಿಗೆ ಇಲ್ಲ ಇಲ್ಲ ಅಂತ ಬಹಳ ಮಂದಿ ಬಾಯಲ್ಲಿ ನಾ ಕೇಳೀನಿ. ಅದು ಅರವತ್ತು ವರ್ಷ ಆಗನ ಮನೆಗೆ ಹೋಗ್ರಿ ಅನ್ನಂಗದ ಸಾಲಿ ಬಿಟ್ಟು. ಅದು ನಮ್ದು ಹೆಂಗೈತೆ ಅಂದ್ರೆ ಇನ್ನು ಮೇಲೆ ಮತ್ತೆ ಹೆಚ್ಚು ಕೆಲಸ ಶುರು ಆಕ್ಕವ್ ನಮ್ಮ ಪೂರ್ಣಾವಧಿ ಕೆಲಸಗಳನ್ನು ಮಾಡೋದಕ್ಕೆ ನಮಗೆ ಅವಕಾಶಗಳು ಸಿಗ್ತಾವ. ಅದಕ್ಕೆ ಇವತ್ತಿನ ನಾನು ಯಾವತ್ತೂ ಈ ಇಂಥ ಸಂದರ್ಭಗಳನ್ನು ಒಟ್ಟು ತಪ್ಪಿಸ್ಕೊಳಂಗಿಲ್ಲ. ಯಾಕೆ ತಪ್ಪಿಸ್ಕೊಳಂಗಿಲ್ಲ ಅಂತಂದ್ರೆ ಬಹಳ ಜನ ಯೋಚನೆ ಮಾಡ್ತಿರ್ತಾರೆ. ಒಂದು ಆಧ್ಯಾತ್ಮದ ಬಗ್ಗೆ ಚಿಂತನೆ ನಡೀತಿರ್ಬೋದು, ಅಥವಾ ಒಂದು ದೈವದ ಕಲ್ಪನೆಗಳ ಬಗ್ಗೆ ಒಂದು ಭಾಷಣಗಳು ನಡೀತಿರ್ಬೋದು, ಅಥವಾ ಅನುಭವಿಗಳು ತಮ್ಮ ಮಾತುಗಳನ್ನು ಹೇಳ್ತಿರ್ಬೋದು. ಇವನ್ ಯಾವ ಯಾರೂ ತಪ್ಪಿಸ್ಕೋಬಾರ್ದು. ಜಗತ್ತೀಗ ಯಾವ ಕಡೆ ಹೊಂಟೈತೆ ಅಂತಂದ್ರೆ ಒಂದು ಆರು ಇಂಚಿನ ಒಂದು ಮೊಬೈಲ್ನಾಗ ಇಡೀ ಜಗತ್ತೆಲ್ಲ ಅದ್ರಾಗ ನೋಡ್ತೀವಿ ಅಂತ ಬಹಳ ಭ್ರಮೆಯೊಳಗೈತಿ ಜನ ಎಲ್ಲ. ನನಗೆ ಯುವ ಪೀಳಿಗೆ ಬಗ್ಗೆ ಬಹಳಷ್ಟು ನೋವು ಅನಿಸುತ್ತೆ, ದುಃಖ ಅನಿಸುತ್ತೆ. ಬರುವತ್ನ ನಾವು ಟ್ರ್ಯಾಕ್ಟರ್ದಾಗ ಹಾಡ ಕೇಳ್ಕೊತ ಬನ್ನಿ, ಹೋಟೆಲ್ದಾಗ ಅಲ್ಲಿ ಚಹಾ ಕುಡಿಯೋದ್ನ ನನಗೆ ಅನಿಸ್ತು, ಒಂದು ಕೋರ್ಟ್ನಾಗ ಒಂದು ಕೇಸ್ ಹಾಕ್ಬೇಕಂತೆ, ಯಾಕೆ ಹಾಕ್ಬಾರ್ದು ಇವ್ರ ಮೇಲೆ? ಮಾಲಿನ್ಯ ನಿಯಂತ್ರಣ, ಈ ಕಸ ಅದು ಇದು ಎಲ್ಲವೂ ಹೊಲಸಿರ್ತೈತಿ, ಅದನ್ನ ನಿಯಂತ್ರಣ ಮಾಡಕ ಒಂದು ಅದಕ್ಕೊಂದು ಸಮಿತಿ ಇರ್ತೈತಿ, ಅದನ್ನ ಯಾರೋ ಕಸ ಹೊಡಿತಾರ, ಯಾರೋ ಸ್ವಚ್ಛ ಮಾಡ್ತಾರೆ. ಈ ಧ್ವನಿ, ಅತಿ ಧ್ವನಿ ಇರುವಂತದ್ದನ್ನು ಹೆಂಗ ನಾವು ಕಂಟ್ರೋಲ್ ಮಾಡೋದು? ಏನು ಶಬ್ದ ಸಿಗುತ್ತಾವ ಅದ್ರದ್ದು ಹಾಡ ಬರೀತಾರೆ, ನಿಮಗೆ ಗೊತ್ತೈತಿ ಇಲ್ಲ? ಏನು ಶಬ್ದ ಸಿಗ್ತಾವೋ ಅದ್ರದ್ದೊಂದು ಹಾಡ ಬರೀತಾರೋ, ಅದನ್ನ ಟ್ರ್ಯಾಕ್ಟರ್ದಾಗ ಒಳಗಡೆ ಜೋರ್ಲೆ ಹಚ್ಕೊಂಡು ಹೋಗ್ತಾರ. ಅವ್ ಗೊತ್ತ ಕೇಳಿಸಿರ್ಬಾರ್ದು, ಅದು ಸುತ್ತಮುತ್ತ ಹೊಲ್ದಾಗ ಎಲ್ಲ ಕೆಲಸ ಮಾಡುವಾಗೆಲ್ಲ ಕೇಳಿಸ್ಬೇಕ. ಇಂಥದ್ರ ನಡುವೆ ಬೆಳಮಣ ಮುಂದೆ ಬಂದು ಕುಂತವ ಧ್ಯಾನ ಮಾಡು, ಪಾರಾಯಣ ಮಾಡು, ದೇವಿ ಪುರಾಣ ಓದು, ಓದುದು ಮಾಡುದು ಬೇಡವ, ಇಲ್ಲಿ ಬಂದು ಕುಂತ್ರೆ ಸಾಕಾಗೈತೆ ನಮಗೆ, ಕುಂಡುದಿಲ್ಲ ಅವರು. ಇದನ್ನು ಯಾಕಡೆ ತಗೊಂಡು ಹೋಗೋದು, ಎಲ್ಲಿ ಎಲ್ಲಿ ಹೋಗಿ ಇದನ್ನು ಕಡಿಮೆ ಮಾಡಿಸೋದು? ನಾವು ಎಷ್ಟು ಆಧ್ಯಾತ್ಮಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ತೆಳಕ್ ಹೋಗಿವಂದ್ರೆ ಅದಕ್ಕಿಂತ ತೆಳಗ್ ಹೋಗೋದಕ್ಕೆ ಸಾಧ್ಯ ಇಲ್ಲ. ನಾವು ಅಷ್ಟು ತೆಳಗ್ ಹೋಗಿದ್ದೀವಿ ನಾವು. ನಾ ಬಹಳಷ್ಟು ಜನರಿಗೆ ಹೇಳ್ತಿರ್ತೇನೆ, ಮ್ಯಾನುವಲ್ ಬದುಕನ್ನು ಬದುಕಬೇಕು. ಮ್ಯಾನುವಲ್ ಬದುಕಂದ್ರೆ ಏನು? ಯಾವ ಆನ್ಲೈನ್ಗಳು, ಯಾವ ಮೊಬೈಲ್ಗಳು ಏನೂ ಇಲ್ಲಾರ್ದನ್ನ ನಾವು ಹೆಂಗ್ ಬದುಕ್ಬೋದು? ಇಲ್ಲಿ ಬಂದ್ರೆ ಗೊತ್ತಾಕೈತೆ. ಇಲ್ಲಿ ಈ ಆಸ್ಥಾನದೊಳಗೆ ಬಂದು ಕೂತ್ರೆ ಗೊತ್ತಾಕೈತೆ. ನಾನು ಅಲ್ಲಿ ಒಳಗೆ ಹೋಗಿ ಬಂದೆ, ಸುಮ್ಮನೆ ಕೂತಾರ, ಇಡೀ ಜಗತ್ತಿಂದ ಪರಿಜ್ಞಾನನೇ ಇಲ್ಲ ಅವ್ರಿಗೆ. ಯಾರು ಬಂದ್ರು ಅನ್ನೋದು ಗೊತ್ತಿಲ್ಲ, ಯಾರು ಹೋದ್ರು ಅನ್ನೋದು ಗೊತ್ತಿಲ್ಲ. ಅಲ್ಲಿ ಒಳಗೆ ನಾಲ್ಕು ಜನ ಕೂತಾರ.
ಇಂಥದ್ದು ಬಹುಶಃ ಪ್ರಪಂಚದ ಇತಿಹಾಸದಲ್ಲಿ ನನ್ನ ಪ್ರಕಾರ ನಾನು ಕಂಡುಕೊಂಡಂಗ, ನಾನು ಈ ಜಗತ್ತನ್ನು ಹೆಂಗ್ ಬೇರೆ ಬೇರೆ ದೃಷ್ಟಿಯಿಂದ ನೋಡ್ತಿರ್ತಾನೆ ಆ ಜಗತ್ತನ್ನು. ಅದಕ್ಕೆ ಕಾರಣ ಹುಣಶ್ಯಾಳ ಸರ್ ಇರ್ಬೋದು. ಯಾಕಂದ್ರೆ ನಾವು ಅವರು ಕೂಡ ಶಾಲೆ ಕಲ್ತೀವಿ. ನನಗಿಂತ ಒಂದು ನಾವು ಫೈನಲ್ ಇದ್ದಾಗ ಅವ್ರು ನಾಲ್ಕನೇ ವರ್ಷ ಇದ್ರು. ಮುಧೋಳ ಕಾಲೇಜಿನಾಗ ಡ್ರಾಯಿಂಗ್ ಕಲ್ತೀವಿ. ನಾನು ಪ್ರಿನ್ಸಿಪಾಲ್ ಆದ್ಮೇಲೆ ಅವ್ರು ಹೈಸ್ಕೂಲ್ನಾಗ ಡ್ರಾಯಿಂಗ್ ಟೀಚರ್ ಆದರು. ಅದೆಲ್ಲ ಬೇರೆ. ಆಧ್ಯಾತ್ಮಕ್ಕೆ ಬಂದಾಗಿಂದ ನಾನು ಅವ್ರ ಜೊತೆಗಿದ್ದೀನಿ. ಎಂಥದರ ಕೆಲಸ ಇಲ್ಲ, ಒಟ್ಟು ಇವತ್ತು ನೀ ನಾನು ಮುಂದೆ ಒಂದನೇ ತಾರೀಕಿನ ಐತೆ ನಂದು ಹೆಸರು, ಏ ಇವತ್ತು ಬರ್ಬೇಕಂದ್ರೆ ಬರ್ಬೇಕು, ಮುಂಜಾನೆ ಆಯ್ತು ಬಂದ್ಬಿಟ್ರು. ಯಾಕೆ ಹಿಂಗೆ ನಮಗೆಲ್ಲ ಹಿಂಗೆ ಆಗ್ತತೆ ಅಂತಂದ್ರೆ, ಒಂದು ಕಾಲಘಟ್ಟದಿಂದ ಇನ್ನೊಂದು ಕಾಲಘಟ್ಟದವರೆಗೆ ನಾವೇನು ಪ್ರವೇಶ ಪ್ರವೇಶಿಸ್ತೀವಲ್ಲ, ಇದನ್ನ ಹಿಂದಿಂದ ಯಾವುದೂ ಮರಿಲಾರ್ದನ ಎಲ್ಲವನ್ನು ಹಿಡ್ಕೊಂಡೇ ಮುಂದೆ ಹೊಂಟಿವಿ ನಾವು. ಕೆಲವು ಜನ ಏನ್ ಮಾಡ್ತಾರ, ನಾ ಹಿಂದೆ ಮಾಡಿದ್ದನ್ನೆಲ್ಲ ಬಿಟ್ಬಿಡು, ಹೊಸದು ಏನ್ ಬರುತ್ತೆ ಅದಕ್ಕೆ ಅಟ್ಯಾಚ್ ಆಗೋದು. ನಿಲ್ಕಾರ್ ಸರ್ ಬಂದಾರಿ, ಕರ್ನಾಟಕ ವಿಶ್ವವಿದ್ಯಾಲಯದೊಳಗೆ ಕನ್ನಡ ಪೀಠದ ಅಧ್ಯಕ್ಷರ ಕಾರ್ಯನಿರ್ವಹಣೆ ಮಾಡ್ತಾರೆ, ಮುಖ್ಯಸ್ಥರಾಗಿ. ಕನ್ನಡ ಈ ಈ ಈ ಭಾಷಣಗಳಿಂದ ಆಗಲಿ ಅಥವಾ ಹಾಡುಗಳಿಂದ ಆಗಲಿ ಮನುಷ್ಯ ಎಷ್ಟು ಅಧ್ಯಾತ್ಮದ ಚಿಂತನೆ ಕಡೆಗೆ ಹೋಗ್ತಾನಂತಂದ್ರೆ ಬಹಳ ವಂಡರ್ಫುಲ್. ನೀವು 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 ಬಸವಣ್ಣನವರ ವಚನಗಳನ್ನ, ಅಕ್ಕಮಹಾದೇವಿ ವಚನಗಳನ್ನ, ಅಥವಾ ಸಿದ್ಧಾರೂಢರ ಕೆಲವು ಮಾತುಗಳನ್ನ, ಶಿಶುನಾಳ ಶರೀಫರ ಕೆಲವು ಗೀತೆಗಳನ್ನ ನೀವು ಅನುಭವಿಸ್ಬಿಟ್ರೆ, ಕೇಳಿಬಿಟ್ರೆ ಎರಡೆರಡು ಅರ್ಥದೊಳಗೆ ಅವ್ರು ಬರ್ಕೊಂಡು ಹೋಗ್ತಾರೆ. ಎರಡೆರಡು ಅರ್ಥದೊಳಗೆ ಶರೀಫರ ಹಾಡುಗಳನ್ನ ಒಂದು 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 ಸಾವಿರ ಹಾಡುಗಳನ್ನು ನಾನು ಎಷ್ಟು ವರ್ಷಗಳವರೆಗೆ ಕೇಳಿದ ನಂತರ ಒಂದು ನಲವತ್ತು ವರ್ಷ ತನಕ ಅವ್ನ ಹಾಡ ಗಾಡಿಯಾಗ ಕೇಳ್ಕೊಂಡು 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 ಒಂದೇ ಸಲಕ್ಕೆ ಅದು ತಿಳಿಯಂಗಿಲ್ಲ ನಮಗೆ ಯಾರಿಗೂ. ನೀವು ತೇರ್ ನೆಳೆತಾರ ತಂಗಿ ಅಂದ್ರೆ ಗುಡಿಯನ್ ತೇರ್ ನೆನಪಾಗತ್ತೆ ನಿಮಗೆ, ತೇರ್ ಯಾಕತ್ತಿರ್ಬೇಕ ಅಂತ ಅನ್ಕೋಬಹುದು ನೀವು. ತೇರ್ ಅಲ್ಲದು, ಮನುಷ್ಯ ತನ್ನ ಜೀವ ಬಿಟ್ಟಾಗ ಎಳ್ಕೊಂಡು ಹೋಗುವಂತ ತೇರದು. ಅದ್ರ ಅರ್ಥ ಆಗ್ಬೇಕಾತಂದ್ರೆ ನಾವು ವರ್ಷಗಟ್ಟಲೆ ಬೇಕಾಗೈತೆ, ವರ್ಷಗಟ್ಟಲೆ. ಎಷ್ಟೋ ವಿಷಯಗಳು ಒಂದು ಒಂದು ಅಕ್ಷರ ಫರಕ ಆಗ್ಬಿಟ್ರೆ ನಮಗೇನು ತಿಳಿಯಲ್ಲ ಅದರ. ಅಂತ ಅಧ್ಯಾತ್ಮ ಚಿಂತನೆಗಳನ್ನು ಕೊಟ್ಟು ಹೋದಂತ ನಮ್ಮ ನಾಡಿನ ಅತ್ಯಂತ ಶ್ರೇಷ್ಠ ಕವಿಗಳು, ಅತ್ಯಂತ ಶ್ರೇಷ್ಠ ದಾರ್ಶನಿಕರು, ಪೂಜ್ಯರು, ಇವರನ್ನೆಲ್ಲ ನೆನೆಸ್ಕೊಳ್ಳುವಂತ ಒಂದು ಸಂದರ್ಭ ಇವತ್ತು ಈ ವೇದಿಕೆ ಮೇಲೆ ಐತಿ. ಇಷ್ಟು ಜನ ಪೂಜ್ಯರು ನಮ್ಮ ಎದುರಿಗೆ ಕುಂತಾರಿಲ್ಲ. ಅವರು ಅವ್ರು ಮಾಡಿರುವಂತಹ ಸಾಧನೆಗಳು, ಅವ್ರು ಮಾಡುವಂತ ತಪಸ್ಸು, ಅವ್ರು ಮಾಡುವಂತ ಸೇವೆ, ಅವರ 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 ಪಾದಗಳನ್ನು ಮತ್ತು ಅವ್ರ ಮುಖಗಳನ್ನು ನೋಡಿಬಿಟ್ರೆ ಇವತ್ತು ನಮ್ಮ ಜನ್ಮ ಸಾರ್ಥಕ. ಆ ಮಟ್ಟಕ್ಕೆ ಈ ಸ್ಥಾನ ಐತಿ ಸದ್ಯಕ್ಕೆ. ಹುಣಸಾಳ ಗುರುಗಳು ಏನ ಪೂರ್ಣಾವಧಿ ಸ್ವಾಮೀಜಿ ಆಗುವಂತ ಎಲ್ಲಾ ಲಕ್ಷಣಗಳು ನಮಗೆ ಕಾಣಿಸಕತ್ತಾವ. ನಾವು ಯಾಕೆ ಯಾಕೆ ಹಿಂಗೆಲ್ಲ ಆಗೋದಕ್ಕೆ ಸಾಧ್ಯತೆ ಅದಾವ ಅಂತಂದ್ರ, ನನ್ನ ಕೆಲಸ ಶಾಲ್ಯಾಗ ಅಲ್ಲಿ ಅದು ಮುಗಿತಿ, ಮುಗಿದ ಮೇಲೆ ಮುಂದೆ ಏನೋ ಅನ್ನೋಂಥ ಪ್ರಶ್ನೆ ಭಾಳ ಜನದಾಗ ಇರ್ತೈತಿ. ಸರ್ ಹೇಳಿದ್ರು, ಹೊಲ ಹೊಲ ತಗೊಂಡು ಹೊಲ ಮನೆ ಕಟ್ಕೊಂಡು ನಾವು ಆರಾಮದೀವಿ ಅಂತ ಹೇಳಿ. ಆರಾಮ್ ಇರೋದಂತ ಐತಲ್ಲ, ಅದು ಭಾಳ ಕಷ್ಟ ಐತಿ. ನಿಮ್ಗೆ ಭಾಳ ಮಂದಿ ಗೊತ್ತಿಲ್ಲ ಅದು. ಆರಾಮ್ ಇರೋದಂತ ನಾವು ಇಷ್ಟೆಲ್ಲ ಜಂಜಾಟದ ನಡುವೆ ನಾ ಆರಾಮ್ ಇಷ್ಟು ಆರಾಮ್ ಇರ್ತೇನ, ನೀವು ಹೆಂಗ್ ಇರ್ತೀರಿ ಆರಾಮ ಅಂತ ಕೇಳ್ತಾರೆ ಮಂದಿ. ನನ್ನ ಆರಾಮ್ ಇರೋದಂತ ಅದು ಭಾಳ ಕಷ್ಟ.
ಪ್ರಪಂಚವನ್ನ ತೆಕ್ಕಿಗೆ ತಗೊಂಡು ಸಹಿತ ನಾವು ಎಷ್ಟು ಆರಾಮಾಗಿ ಬದುಕ್ತೇವೆ ಅಂತಂದ್ರೆ ಅದು ಅದ್ರ ಅದ್ರೊಳಗೆ ಒಂದು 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 ಸಹಚಿಂತನೆ, ಒಂದು ಆರಾಮಿರುವಂತಹದ್ದೇ ಒಂದು ಗುಣಗಳನ್ನು ಬೆಳೆಸ್ಕೊಂಡು ಬರ್ಬೇಕು ನಾವು. ಅಕ್ಕಮಹಾದೇವಿ ಹಗಲು ನಾಲ್ಕು ಜಾವ ಅಶನಕ್ಕೆ ಕುದಿಯುವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿಯುವರು. ಇದ್ರದೊಂದು ಚಿತ್ರ ಮಾಡಿ ನಾನು ನನ್ನ ಕಾಲೇಜಿನಾಗ ಹಾಕಿನಿ. ನಾನು ಬಹಳ ಮಂದಿ ಬಂದವರಿಗೆ ಅದು ಅರ್ಥ ಆಗಂಗಿಲ್ಲ. ಅಶನ ಅಂದ್ರೆ ಎಷ್ಟೋ ಮಂದಿ ಗೊತ್ತಿಲ್ಲ, ವ್ಯಸನ ಅಂದ್ರೆ ಗೊತ್ತೈತಿ. ಹಗಲು ನಾಲ್ಕು ಜಾವ ಅಶನಕ್ಕೆ ಕುದಿಯುವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿಯುವರು. ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ ತನ್ನೊಳಗಿರ್ತ ಮಹಾಘನವನ್ನು ಅರಿಯರು ಅಂತ ಹೇಳ್ತಾರೆ ಅಕ್ಕಮಹಾದೇವಿ. ಇದು ಒಂದು ವಚನವನ್ನು ನಾವು ಜೀವನದೊಳಗೆ ಏನಾರ ಅಳವಡಿಸ್ಕೊಂಡ್ರ ಅಥವಾ ನಮ್ಮೊಳಗೆ ಏನೈತೆ ಅನ್ನೋದನ್ನು ನಾವು ಹೊರಗೆ ತಕ್ಕೊಂಡು ಅದನ್ನು ಪ್ರಯತ್ನ ಪಡಲಿಲ್ಲ ಅಂದ್ರೆ ನಾವು ಹುಟ್ಟಿದ್ದು ಸಾರ್ಥಕ ಆಗೋದಿಲ್ಲ. ಎಂಟುನೂರು ವರ್ಷಗಳ ವರ್ಷಗಳಿಗಿಂತ ಹೆಚ್ಚು ಕಾಲ ಹಿಂದೆ ಒಬ್ಬ ಅಕ್ಕಮಹಾದೇವಿ ಈ ತರದ ಒಂದು ವಚನವನ್ನು ಬರೆದಿಟ್ಟು ಹೋಗ್ತಾರಂತಂದ್ರೆ ಅದನ್ನು ಆಸ್ವಾದನೆ ಮಾಡುವುದು, ಅದ್ರ ಬಗ್ಗೆ ತಿಳ್ಕೊಳ್ಳೋದು ಎಷ್ಟು ಉಪಯುಕ್ತವಾದಂತಹ ಕೆಲಸ ಅನ್ನೋದನ್ನ ಒಂದು ಸುಮ್ಮನೆ ಒಂದು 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 ಸಾಲಿನಾಗ ಹೇಳ್ತೇನೆ ನಾನು. ಹಗಲು ನಾಲ್ಕು ಜಾವ ಅಂದ್ರೆ ಏನು? ಹಿಂದಕ್ಕೆಲ್ಲ ಗಳಿಗೆ ಜಾವ ಅಂತ ಇರ್ತೀವಿ, ನಾಲ್ಕು ತಾಸು ಅಂತ ಇಟ್ಕೋರಿ. ಹಗಲತ್ತು ಹನ್ನೆರಡು ತಾಸು ಅಂತೀವಿ ನಾವು, ಹಗಲು ಹನ್ನೆರಡು ತಾಸು. ಹಗಲು ನಾಲ್ಕು ಜಾವ ಅಶನಕ್ಕೆ ಕುದಿವರು. ಅಶನ ಅಂದ್ರೆ ಏನು? ಆಹಾರ. ಊಟಕ್ಕೆ ಏನು ಮಾಡ್ಬೇಕು ನಾ ಅನ್ನೋದ್ರ ಬಗ್ಗೆ ಚಿಂತೆ ಮಾಡ್ಕೊತಾನ ಹಗಲು ಕಳೆದು ಬಿಡ್ತೀವಿ. ಇನ್ನು ರಾತ್ರಿ ಇರುವ ನಾಲ್ಕು ಜಾವ ವ್ಯಸನಕ್ಕೆ ಕುದಿಯುವರು. ವ್ಯಸನಗಳು, ದುಶ್ಚಟಗಳು, ಎಲ್ಲ ವ್ಯಸನಗಳು. ನಾನು ನಮ್ಮ ನಮ್ಮ ಯಾರೋ ಇಳಕಲ್ಲಿ ಬಂದು ನೋಡಿ, ನಾ ಒಂದು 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 ಆಕಾರ ಒಂದು ಇದನ್ನು ಮಾಡಿದ್ದೇನೆ. ಅಲ್ಲಿ ಬೆಳಿಗ್ಗೆ ವಾಕಿಂಗ್ ಹೋದಾಗ ಎಲ್ಲರೂ ಸೆರೆ ಕುಡಿದು ಕುಡಿದು ಬಾಟ್ಲಿ ಹೋಗಿರ್ತಾರೆ. ಅವನ್ನೆಲ್ಲ ನನ್ನ ಗಾಡಿ ಇಟ್ಕೊಂಡ್ ಬಂದ್ ಬಂದು ನಶಾ ಮರ ಅಂತ ಮಾಡಿ ನಾನು ಈ ಇದಕ್ಕೆಲ್ಲ ಹಿಂಗ್ ವೆಲ್ಡಿಂಗ್ ಮಾಡಿಸಿ ಎಲ್ಲ ಬಾಟ್ಲಿಗಳು ಆರ್ಸ್ಕೊಂಡ್ ಬಂದು ಅದಕ್ಕೆ ಡಬ್ಬ ಹಾಕಿನಿ. ಒಂದು ಸಾವಿರಾರು ಬಾಟ್ಲುಗಳದಾವ, ಒಂದು ದೊಡ್ಡ ಗಿಡ ಮಾಡೀನಿ ಅದ್ರದ್ದು. ಬಂದವರೆಲ್ಲ ಕೇಳ್ತಾರೆ, ಇದೇ ಇದು ಹಗಲು ಇದು ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿಯೋರ್ದಪ್ಪ ಇದು, ಕುದ್ದು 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 ಹಾ ಮತ್ ಮುಂಜಾನೆ ಎದ್ದು ಡ್ಯೂಟಿಗೆ ಹೋಗ್ತಾರ ಅವರೆಲ್ಲ. ಆಮೇಲೆ ಅಲ್ಲಿ ಅಲ್ಲಿ ಬಹಳಷ್ಟು ಕೆಲಸ ಸುಮ್ಮನೆ ನಾ ಸಾಮಾನ್ಯವಾದ ವಿಚಾರಗಳನ್ನ ನಾನು ನಿಮಗೆ ಹೇಳ್ತೇನೆ, ಬಹಳ ಆಧ್ಯಾತ್ಮಿಕ ಅಪಗೊಳಂಗ ನನಗೆ ಮಾತಾಡೋಕೆ ಬರ್ಲಿಕ್ಕಿಲ್ಲ. ಯಾಕೆ ಆಧುನಿಕಕ್ಕೆ ತಂದು ಹಚ್ತೀನಿ ನಿಮ್ಮನ್ನ ಅಂತಂದ್ರೆ ನಿಮ್ಗೆ ಅರ್ಥ ಆಕತ್ತೆ. ಅಲ್ಲೇ ಕಾಗೆಗಳು ಗುದ್ದಾಡ್ತಿರ್ತಾವ ಮುಂಜಾನೆ. ಈ ಶೇಂಗಾಕಾಳ ಅದನ್ನ ತಿಂದಿರ್ತಾರಲ್ಲ, ಅದನ್ನ ಪಾಕೆಟ್ ಫುಲ್ ಹಂಗ ಹೋಗೋದಿರ್ತಾರೆ. ನಾವು ವಾಕಿಂಗ್ ಹೋದಾಗ ಅದನ್ನ ಏನ್ ಮಾಡ್ತಾನೆ, ಅದು ಪಾಕೆಟ್ ಹರಿದ ಕಾಳು ಫುಲ್ಲ ಮಾಡಿ ಹೋಗೋದು ಹೋಗ್ತಾನೆ. ಇದು ನನ್ನ ಕೆಲಸ ದಿವಸ. ಅವು ಬಂದು ಪ್ಲಾಸ್ಟಿಕ್ ಹರಿಯಕ್ಕಾಗಲ್ಲ ಅವು ಕಾಗಿಗಳಿಗೆ. ಅವು ಸುಮ್ಮನೆ ಬಂದು ಒಂದು ಕಾಳು ತಗೊಂಡು ಹೋಗ್ಬಿಡ್ತಾವ, ಗೊರವಂಕ, ಕಾಗಿ, ಗುಬ್ಬಿ ಅಂತವೆಲ್ಲ. ಈ ಪರಿಕಲ್ಪನೆ ರಾತ್ರಿ ಏನ ನಿಷೇಧಾಗಿರುತ್ತಲ್ಲ ಮಂದಿ, ಅವ್ರು ಯಾರಿಗಿದು ಗೊತ್ತಾಗಲ್ಲ. ಇರುಳು ನಾಲ್ಕು ಜನ ವ್ಯಸನಕ್ಕೆ ಕುದಿಯುವರು. ಮುಂದಿನ ಭಾರಿ ಐತಿ ಕೇಳ್ಬಿಟ್ರೆ ನಾನು ಮಾತು ಮುಗಿಸ್ತೇನೆ. ಅಗಸ ನೀರೊಳಗಿತ್ತು ಬಾಯಾರಿ ಸತ್ತಂತೆ. ಮೊಣಕಾಲ ಮಟ್ಟ ನೀರಾಗಿರ್ತಾನ ಅಗಸ, ನೀರಿಗೆ ಕೆಲಸ ಆಯ್ತಾನಂತ. ಯಾಕ ತನ್ನ ಮೊಣಕಾಲಾಗಿದ್ದು ಕಾಲಾಗಿದ್ದು ನೀರು ಕುಡಿಯೋಕ್ಕಾಗಲ್ಲ ಅವನು.
ಊರ್ ಹೊಲಸೆಲ್ಲ ಅಲ್ಲಿರ್ತೈತಿ. ಅಂದ್ರ ಎಷ್ಟು ಯೋಚನೆ ಮಾಡಿ ಹಿಂದಕ್ಕೆ ಹೋಗಿ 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 ದಣ್ಣಂತ ಒಂದು ವಚನ ಹೋಗೋದು ಹೇಳ ಅಕ್ಕಮಹಾದೇವಿ. ಇದ್ರ ಮುಂದೆ ಐತಿ ಇನ್ನೊಂದು ಸಾಲು, ತನ್ನೊಳಗಿರ್ದ ಮಹಾಗಣವನರಿಯರು. ನನ್ನೊಳಗೊಂದು ಮಹಾಗಣ ಐತಿ, ಈ ಅಜ್ಜನ ಕಡೆ ಐತಿ, ಆ ಹುಡುಗನ ಕಡೆ ಒಂದು ಮಹಾಗಣ ಐತಿ. ಇನ್ನ ಈಗ ಈಗ ಒಂದು ಐದಾರು ವರ್ಷ ಇರ್ಬೇಕ ಅವನ ಕಡೆ ಇದ್ದಂಥ ಮಹಾಗಣವನ್ನ ಹೊರಗೆ ತೆಗಿಬೇಕು. ಯಾರು ತೆಗಿಯೋರು? ಸ್ವಯಂ ಪ್ರೇರಣೆಯಿಂದ ತಕ್ಕೋಬೇಕು, ನಾವ ತೆಗಿಬೇಕು. ನಾ ಮುಂದೆ ಏನಾಗ್ಬೇಕು ಅನ್ನೋ ವಿಚಾರ ಯಾರಿಗೂ ಇಲ್ಲ ಇಲ್ಲ. ಈ ಹುಡುಗರನ್ನ ಕೇಳಿ ನೀವು ಒಟ್ಟ ಮೊಬೈಲ್ ಕಡೆ ತಲೆ ತಲೆ ಮಾಡಿದ್ವಿ ಅಂದ್ರೆ ಅದನ್ನ ಕಸ್ಕೊಂಡ್ರೆ ಕಸ್ಕೋಬೇಕು, ಇಲ್ಲ ಪಡ ಪಡ ತಲೆ ಒಂದು ನಾಲ್ಕು ಹೊಡಿಬೇಕು. ಆದ್ರೂ ಹೇಳ್ತಾವ ಎಷ್ಟು ಜನ ಸುಮ್ಮ ಕುಂಡ್ಸಕ್, ಸುಮ್ಮ ಕುಂಡಿಸಿ ಅಡಿಗೆ ಮಾಡಕ್ ಮಕ್ಕಳಿಗೆ ಫೋನ್ ಕೊಡ್ತಾರೆ. ಮುಂದೆ ಏನಾಕಾವ ಅನ್ನೋದು ಗೊತ್ತಿಲ್ಲ. ನೀವು ಇಷ್ಟು ದಪ್ಪ ಚಸ್ಮಾ ಬಂದಾವ ಬಹಳಷ್ಟು ಹುಡುಗರು, ರೋಗಗಳು ಬಂದಾವ, ಕಣ್ಣಿನ ಬ್ಯಾನಿ ಬಂದಾವ, ಮೆದುಳಿಗೆ ಪೆಟ್ಟಾಗ್ಯಾವ. ಯಾಕೆ ಇದೆಲ್ಲ ಹೆಂಗ್ ನಡೆದ ಜಗತ್ತು? ಇಂಥವ್ರೊಳಗ ಇನ್ನೂ ಇಷ್ಟು ಜನ ಈ ಜಗತ್ತು ಹೆಂಗಾರ ಮಾಡಿ ಸುಧಾರಣೆ ಮಾಡೋಣ ಅಂತೇಳಿ ಇಷ್ಟು ಜನ ತಯಾರದ. ಇವರೆಲ್ಲರ ಜೊತೆಗೆ ನಾವಿರ್ತೀವಿ. ಆಧುನಿಕತೆಯನ್ನ ಮೈಗೂಡಿಸ್ಕೊಂಡವ್ರು ನಾವೆಲ್ಲ ಮೊಬೈಲ್ನಾಗ ಇರ್ತೀವಿ, ಇಂಟರ್ನೆಟ್ನಾಗ ಇರ್ತೀವಿ, ದಿವಸ ಕಂಪ್ಯೂಟರ್ನಾಗ ಇರ್ತೀವಿ. ಆದ್ರೂ ಸಹಿತ ಆ ನಾಲ್ಕು ಗಂಟೆಗೆ ಹೇಳ್ತಾ ಐದಕ್ಕೆ ಬಿಡ್ಬೇಕಂದ್ರೆ ಐದಕ್ಕೆ ಬಿಡ್ಬೇಕು, ನಾವು ಐದಕ್ಕೆ ಬಿಟ್ಟು ಬಂದು ಕುಂತೀವಿ. ಕಾರಣ ಏನು ಅಂತಂದ್ರ ನಮ್ಮೊಳಗೊಂದು ಮಹಾಗಣ ಐತಿ, ಅದನ್ನ ಅರ್ಥ ಮಾಡ್ಕೊಳಕ್ ನಾವು ಬಂದು ನಿಂತೀವಿ. ಅರ್ಥ ಮಾಡ ಇನ್ನೂ ನಮಗೆ ಅರ್ಥ ಆಗಿಲ್ಲ ಅದು, ಆದ್ರೆ ಐತಿ ಒಳಗೊಂದೇನೋ, ಯಾರು ಹೊರಗೆ ತೆಗೆಯೋರು ಅದನ್ನ? ಇಂಥ ಜನರ ಜೊತೆ ಬೆರೆಯುವುದರಿಂದ, ಅಪೋಳ ಜೊತೆ ಬೆರೆಯುವುದರಿಂದ, ಇಲ್ಲಿ ಹೇಳುವಂಥ ಮಾತುಗಳನ್ನು ಕೇಳುವುದರ ಮೂಲಕ, ಪಾರಾಯಣಗಳನ್ನು ಮಾಡೋದರ ಮೂಲಕ, ಆರಾಧನೆಗಳನ್ನು ಮಾಡೋದರ ಮೂಲಕ, ಹೋಮ ಹವನಗಳನ್ನು ಮಾಡೋದರ ಮೂಲಕ ನಮ್ಮೊಳಗಿದ್ದ ಮಹಾಗಣವನ್ನು ನಾವು ಹೊರಗೆ ತೆಗಿಬಹುದು. ಎಲ್ಲರಿಗೂ ಇರ್ತೈತೆ ಅದು. ನಗು ಬಹಳ ಬಹಳ ಸುಲಭ ಆದಂಥದ್ದು. ನಿಮ್ ಬಹಳ ಮಂದಿಗೆ ಗೊತ್ತಿಲ್ಲ. ಎಷ್ಟು ಜನ ಇವತ್ತು ಆ, ಸಾಕಾಗ್ಬಿಟ್ಟೈತೆ ಬಿಡ್ರಿ, ನಮ್ಮ ಜೀವನ ಬೇಸರ ಆಗೈತೆ ಅಂತಿರ್ತಾರೆ. ಯಾಕೆ ಹಂಗಾಕತ್ತೆ ಅಂತಂದ್ರೆ ಅವ್ರಿಗೆ ಇದೆಲ್ಲ ಗೊತ್ತಿಲ್ಲ, ಇಲ್ಲಿ ಬರ್ಲಾರ್ದಾರಲ್ಲ. ನಾ ಬಹಳ ಜನರಿಗೆ ಹೇಳೀನಿ, ಈ ಕೆಲವೊಂದು ಜನರ ಮಾತುಗಳನ್ನ, ಕೆಲವೊಂದು ಜನರ ಕಥೆಗಳನ್ನ, ಆಧ್ಯಾತ್ಮ ಚಿಂತನೆಗಳನ್ನ ಸಿಂದಗಿ ಸಾರಂಗ ಮಠದ ಅಪ್ಪಗಳು ಒಂದು ಒಂದು ಕೆಲಸ ಮಾಡಿದ್ರು. ಎಲ್ಲ ದಾರ್ಶನಿಕರನ್ನ, ಅದು ಶರೀಫ್ ಸಾಹೇಬ್ರು ಇರ್ಬೋದು, ಅಥವಾ ನಮ್ಮ ಇಳಕಲ್ ವಿಜಯಮಹಾಂತ ಅಪ್ಪಗಳು ಇರ್ಬೋದು, ಹಾನಗಲ್ ಕುಮಾರ ಸ್ವಾಮಿಗಳು ಇರ್ಬೋದು, ಇವರೆಲ್ಲರೂ ಪುಸ್ತಕಗಳನ್ನ, ಪುರಾಣಗಳನ್ನ ಏನ್ ಮಾಡಿದ್ರು ಅವರು ಮಕ್ಕಳ ಮಟ್ಟಕ್ಕೆ ಇಳಿಸಿದ್ರು. ಮಕ್ಕಳೇ ಶಾಲ್ಯಾಗ ಅಂಕಲಿಪಿ ಓದಿದಂಗ ಈ ಗದಗಿನ ಅಪ್ಪಗಳದು ಮತ್ತು ಹಾನಗಲ್ ಕುಮಾರಸ್ವಾಮಿ ಅವ್ರದ್ದು, ಶಿಶುನಾಳ ಶರೀಫ್ರದ್ದು, ಬೀಳೂರು ಅಜ್ಜಾರ್ದು ಪುಸ್ತಕಗಳನ್ನು ಓದ್ಲಿ ಅಂತ ಹೇಳಿ ಅಂಕಲಿಪಿ ಜೊತೆ ಮಕ್ಕಳ ಮಟ್ಟಕ್ಕೆ ಇಳಿಸಿ ಒಂದು ಕಥೆ ತರ ಅದನ್ನು ಮಾಡಿಸಿದ್ರು ನಮ್ಮ ಕಡೆಯಿಂದ, ಸಿಂದಗಿ ಸಾರಂಗ ಮಠದಿಂದ. ಎಲ್ಲ ಶಾಲೆಗಳ ಅದಕ್ಕೆ ದಾನಿಗಳನ್ನು ಹುಡುಕಿದ್ರು, ಸಿಕ್ಕಾಪಟ್ಟೆ ದಾನಿಗಳು ಸಿಕ್ಕರು, ಎಲ್ಲಾರು ಪುಸ್ತಕಗಳನ್ನ ತುಲಾಭಾರ ಮಾಡಿದ್ರು. ಮಾಡಿ ಎಲ್ಲಾ ಶಾಲೆಗಳಿಗೆ ಉಚಿತವಾಗಿ ಆ ಪುಸ್ತಕಗಳನ್ನು ಕೊಟ್ಟರು. ಇವತ್ತು ಪುಸ್ತಕ ಓದುವಂತ ಸ್ಥಿತಿಯೊಳಗೆ ಯಾರು ಇಲ್ಲ.
ಎಷ್ಟು ಜನ ಇವತ್ತು ಪುಸ್ತಕಗಳನ್ನು ಓದ್ತೀವಿ ನಾವು, ಏನು ಸಿಗ್ತೈತೆ ಅದನ್ನು ನೋಡ್ತೀವಿ ಮೊಬೈಲ್ನಾಗ. ಎಷ್ಟು ಅನಾಹುತಕಾರಿಯಾದಂಥ ವಿಷಯಗಳು ಸುದ್ದಿ ಸತ್ತಾಗ ಭಾಳ ಸುಮ್ಮನೆ ಹೇಳಬಾರ್ದು ಹೇಳ್ತೀನಿ ನಿಮಗೆ. ಅವಾಗಿನ ಹೆಂಗಿರ್ತಿತ್ತಂದ್ರೆ ಇನ್ನ ಪಾಪ ಅದು ಇನ್ನ ಏನ ಸತ್ತಿರಂಗಿಲ್ಲ, ಪಾಪ ಎಲ್ಲ ಹಂಗ ನಡೆದಿರ್ತೈತೆ ಮನ್ಯಾಗ, ಅದು ಇದು ಏನ್ ಮಾಡ್ತಿದ್ರೆ ಹಿಂದಕ್ಕ ಸತ್ ಕೂಲೆ ಪಾಪ ಸೈಕಲ್ ತೊಗೊಂಡು ಬುತ್ತಿ ಕಟ್ಕೊಂಡು ಹಾ ಬಳಸಿ ಹೋಗಿ ಹಿಂಗಾಗೈತ್ರಿ ಅಂತೇಳಿ ಯಾರಿಗಾರ ಹೇಳಿ ಬರ್ತಿದ್ರು ಹೋಗಿ. ಈಗ ಏನೈತೆ ಹೇಳ್ರಿ, ಇನ್ನ ಸತ್ತಿರಂಗಿಲ್ಲ ಅದ, ಆಗ ಒಟ್ಟರಿಗೂ ಸುದ್ದಿ ಬಿಟ್ಟಿರ್ತದೆ. ಕಾರಣ ಏನು ಅಂತಂದ್ರೆ ಎಷ್ಟು ಫಾಸ್ಟ್ ಅದಿಲ್ಲ. ಗುರು ಚನ್ನಬಸಪ್ಪನವರು ಒಂದು ಒಂದು ಸಮ್ಮೇಳನದಾಗ ಹೇಳಿದ್ರು, ಎಷ್ಟು ಫಾಸ್ಟ್ ಆಗಿದೆ ಎಷ್ಟು ಶಾರ್ಟ್ ಆಗಿದೆ ನಾವು ಅಂದ್ರೆ, ಎಷ್ಟು ಫಾಸ್ಟ್ ಆಗಿದೆ ಎಷ್ಟು ಸಾಯಕ ಅಂತ, ಎಷ್ಟು ಫಾಸ್ಟ್ ಆಗಿದೆ ನೋಡು ಅಷ್ಟು ಜಲ್ದಿ ಸಾಯಕಂತ ಎಂತ ಮಾತು ಹೇಳಿದ್ರು. ಎಷ್ಟು ಶಾರ್ಟ್ ಆಗಿ, ಶಾರ್ಟ್ ಶರ್ಟು, ಶಾರ್ಟ್ ಚೂಡಿ, ಶಾರ್ಟ್ ಚಡ್ಡಿ, ಶಾರ್ಟ್ ಶಾರ್ಟ್ ಹಾಕೊಂತ ಶಾರ್ಟ್ ಆಗಿ ಹೋಗ್ಬಿಡು. ಎಂಥ ಅದ್ಭುತವಾದಂಥ ವಿಚಾರಗಳನ್ನು ಹೇಳುವ ಸಲುವಾಗಿ ಪೂಜ್ಯರಲ್ಲಿ ಆಗಮಿಸ್ಯಾರ. ಆಧುನಿಕತೆಯನ್ನ ಅತ್ಯಂತ ಹೃದಯಪೂರ್ವಕವಾಗಿ ನಾವು ಸ್ವಾಗತ ಮಾಡೋಣ. ಜಗತ್ತೆಲ್ಲ ನಮ್ಗೆ ಅಂಗೈಯಾಗಿ ಸಿಗ್ತೈತಿ, ಎಲ್ಲಾನು ಒಪ್ಕೊಳ್ಳೋಣ. ಏನಾಗ್ಬಿಟ್ಟೈತಿ ಇವತ್ತು? ಇವತ್ತಿಂದ ಇವತ್ತ ಇವತ್ತ ನಾವು ಪರಿಹಾರ ಮಾಡ್ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಅದು ಹಂಗ ಒಂದಕ್ಕೊಂದು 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 ಹತ್ಕೊಂಡು ದೊಡ್ಡದಾಗ ಕುಂತು ಬಿಡುತ್ತೆ. ಅಂದ್ರೆ ಏನು ನೋವು ಆದಾಗ ಕೆರ್ಕೊಂತ ಹೋದಂಗ ಅದು ಮೊಬೈಲ್ ಅಂದ್ರೆ ನೀವು ದೊಡ್ಡದಾಕೋ ದೊಡ್ಡದಾಕತ್ ಮುಂದೆ ಅದು ಅದು ಏನಾಕತ್ತೆ ಗೊತ್ತಿಲ್ಲ. ಆ ಮಟ್ಟಕ್ಕೆ ನಾವೆಲ್ಲ ಹೋಗಿ ತಲುಪಿಬಿಟ್ಟಿವಿ ಇವತ್ತು. ಈ ಸಂದರ್ಭವನ್ನ ಅತ್ಯಂತ ಸುಲಭವಾಗಿ ಮತ್ತು ಸೂಕ್ತವಾಗಿ ಇವತ್ತೇನಿಲ್ಲ ನಾವು ಬಂದು ಎಲ್ಲರೂ ಸೇರಿ ಇಷ್ಟು ಜನ ಇಷ್ಟು ಜನ ಎಲ್ಲ ಕಡಿಮೆ ಜನ ಯಾಕಿರ್ತಾರೆ ಅನ್ನೋದಕ್ಕೆ ಗೌರಮ್ಮ ಚಲವಾದಿ ಒಂದು ಅಜ್ಜಿದ ಒಂದು ಕತೆ ಹೇಳ್ತೇನೆ ನೀವು. ಕತೆ ಅಂದ್ರೆ ಕತೆ ಅಲ್ಲ, ಒಂದೇ ಸಾಲಿನ ಕತೆ ಅದು. ಗೌರಮ್ಮ ಚಲವಾದಿ ಅಂತ ಒಂದು ಮುದುಕಿ ತಬಲ ಎಲ್ಲ ಪೇಟಿ ಇಲ್ಲ, ಸುಮ್ಮನೆ ಕೈ ಬಡ್ಕೊಂತ ಹಾಡ ಹಾಡ್ತಿದ್ಲ. ಹದಿನೈದು ನೂರು ಹಾಡು ಹಾಕಿವು ತಾನ ಬರ್ದದ್ದು, ಬಾಯ್ಪಾಟ್ ಹಾಡ್ತಿದ್ಲು. ಹದಿನೈದು ನೂರು ಹಾಡ ತಮ್ಮ ಏಸ್ ಹಾಡ್ಲಿ ಅಂದ, ಒಂದು ಹತ್ತು ಹಾಡ ಏನೇ ಕುಂತ್ಲಿಂಗ. ನಾನು ಬಸವ ಕೇಂದ್ರದ ಅಧ್ಯಕ್ಷ ಇದ್ನಿ ಇಳಕಲ್ ಮಠದಾಗ. ಒಂದು ಕಾರ್ಯಕ್ರಮದಾಗ ಹಾಡಕ್ ತಡಿಯ ಬೇ ಇನ್ನೊಂದು ಸ್ವಲ್ಪ ಮಂದಿ ಬರಲಿ, ಸ್ವಲ್ಪ ಒಂದು ಹತ್ತು ಜನ ಅದಾರ ಇಪ್ಪತ್ತು ಜನ ಅದಾರ, ತಡಿ ಒಂದ್ ಸ್ವಲ್ಪ ಮಂದಿ ಬರಲಿ ನಾಟ ಬಾಯಲ್ಲಿ ತಮ್ಮ ಅಂದ. ಬಂಗಾರ ಅಂಗಡ್ಯಾಗ ಭಾಳ ಮಂದಿ ಇರಂಗಿಲ್ಲ. ತಿಕ್ಕ ತಪ್ಪ ನನಗೆ ಎಂತ ಮಾತು ಹೇಳಿದ್ಲು. ಬಂಗಾರ ಅಂಗಡಿಯಾಗ ಭಾಳ ಮಂದಿ ಇರಲ್ಲ ಅಂತ. ಅಲ್ಲೇ ನಡೆದೈತಿ ಹೊರಗೆ, ಅಲ್ಲೇ ನಾಟಕ ನಡೆದೈತಿ, ಫಂಕ್ಷನ್ ನಡೆದೈತಿ, ಕ್ರಿಕೆಟ್ ನಡೆದೈತಿ, ಅಲ್ಲೆಲ್ಲ ಸಾವಿರಗಟ್ಟಲೆ ಮಂದಿ ಇದಾರ. ಅದು ಕಿರಾಣಿ ಅಂಗಡಿ, ಇದು ಬಂಗಾರ ಅಂಗಡಿ. ನಾ ಹಾಡ್ತೇನೆ ನಾಲ್ಕು ಹಾಡ, ಕುತ್ತಾರ ನಾಲ್ಕು ಮಂದಿ ಕೇರಿ ಸಾಕು ನನಗಂದ್ಲೆ. ಅಂಥ ಅಂಥವ್ರು ಇನ್ನೆಲ್ಲಿ ಸಿಗ್ತಾರೆ ಹೇಳ್ರಿ? ಜೆ ಎಚ್ ಪಟೇಲ್ ಅಂತ ಮುಖ್ಯಮಂತ್ರಿ ಮುದುಕಿ ಹಾಡು ನಡ್ಕೋತ ಹೊಂಟಿದ್ದ ಲೋಕಾಪುರ ಕಡೆ, ಕುಂಡ್ರಸ್ಕೊಂಡೋಗ್ಯಾರ ಮುಖ್ಯಮಂತ್ರಿ ಕಾರಣ ಹಾಕಿನ. ಬಾ ಇದೇ ಹಾಡ್ಬೇಕು ನೀನ ಅಲ್ಲ ಅಂದ. ಹ್ಞೂ ನಾನರಪ್ಪ ಅಂತ ಮುಂದೆ ನಡ್ಕೋತ ಹಾಕೊಂಡ್ರ ಕೀಲಪ್ಪ ನಡ್ಕೋತ ಹೊಂಟೇವ್ ಲೋಕಾಪುರಕ್ಕೆ ಅಂತ, ಎತ್ತು ಗಾಡ್ಯಾಗ ಅಂತ ಗಾಡಿಯಾಗ ಹತ್ಸ್ಕೊಂಡು ಹೋಗ್ಯಾರ. ಆಮೇಲೆ ಇವರಿಗೆಲ್ಲ ಜನಪದ ಅಕಾಡೆಮಿ ಪ್ರಶಸ್ತಿ ಬಂತು.
ಇಂಥವೆಲ್ಲ ಕತಿ ಸಾವಿರಾರು ಅದಾವ. ಆದ್ರ ಏನಾಗೈತಿ ಇವತ್ತು, ಎಷ್ಟು ಸಾಧ್ಯತೆ ಅಷ್ಟು ತಿದ್ದುಕೊಳ್ಳೋದಕ್ಕೆ ಮತ್ತು ಮುಂದಿನ ಪೀಳಿಗೆಗೆ ನಾವೇನಾದ್ರೂ ಕೊಟ್ಟು ಹೋಗುದಿದ್ರೆ ಆಧ್ಯಾತ್ಮವನ್ನು ಕೊಡಬೇಕು. ಅದಕ್ಕಾಗಿ ಬಹುಶಃ ಜಗತ್ತಿನ ಇತಿಹಾಸ ಅಂತ ಹೇಳಿದ್ ನಿಮಗೆಲ್ಲ ಗೊತ್ತಾಗಿರ್ಬೋದು. ಒಬ್ರು ಯಾರೋ ಒಬ್ರು ಯಾರೋ ಹೈಸ್ಕೂಲ್ನೊಳಗೆ ರಿಟೈರ್ ಆಗುವಂತ ಮಾಸ್ತರ್ ಒಬ್ರು ಮೂರು ದಿನ ಕೋಟಿ ಜಪಯಜ್ಞದಂತ ಕಾರ್ಯಕ್ರಮ ಮಾಡಿ ತಮ್ಮ ನಿವೃತ್ತಿ ಜೀವನದ ಬದುಕನ್ನ ಇನ್ನೊಂದು ಕಡೆಗೆ ತಗೊಂಡು ಹೋಗುವಂತ ಕೆಲಸ ಮಾಡುತ್ತಿರೋದು ಬಹುಶಃ ಜಗತ್ತಿನ ಮೊಟ್ಟ ಮೊದಲನೇ ಉದಾಹರಣೆ ಅಂದ್ರೆ ಆರ್ ಬಿ ಹುಣಶ್ಯಾಳ. ಬಹಳ ಜನ ನಿವೃತ್ತಿ ಆದ್ರೆ ಒಂದು ಫೈವ್ ಸ್ಟಾರ್ ಹೋಟೆಲ್ ಒಂದು ಪಾರ್ಟಿ ಮಾಡ್ತಾರೆ, ಓಣ್ಯಾನ ಮಂದಿನ ಕರ್ಕೋತಾರೆ, ಇಲ್ಲಿ ಸಂಬಂಧಿಕರಿಗೆ ಒಂದು ಬೇರೆ, ಹೊರಗಿನ ಮಂದಿಗೆ ಒಂದು ಬೇರೆ ಮಾಡಿ ಎಲ್ಲರೂ ಸಾ ಊಟ ಮಾಡಿ ನಾ ಇವತ್ತು ನಿವೃತ್ತಿ ಆದ್ಲಪ್ಪ, ನಾನು ಮುಗಿದ ಕೆಲಸ ಅಂತ ಹೋಗ್ಬಿಡು. ಮುಂದೇನು ನಿವೃತ್ತಿ ಆದ ಭಾಳ ಮಂದಿನ ನೋಡಿನ, ನಾ ಪ್ರತಿನಿತ್ಯ ನೋಡ್ತೇನೆ, ಏನೇನೂ ಮಾಡಲ್ಲ ಅವ್ರೊಟ್ಟ. ದೇವರಿಗೆ ಎರಡು ಹೂ ಹರ್ಕೊಂಬ ಅಂದ್ರೆ ಹರ್ಕೊಂಬರಲ್ಲ ಅವ್ರು. ಆ ಮಟ್ಟಕ್ಕೆ ಐತಿ ಮಂದಿ. ಹಿಂಗಾಗಿ ದೇವರನ್ನೇ ಹುಡ್ಕೊಂಡು ಹೊಂಟಂತ ಹುಣಸಾಳ್ ಅವರಿಗೆ ನಾನು ಎಷ್ಟು ಕೃತಜ್ಞತೆಗಳನ್ನು ಹೇಳಿದ್ರೆ ಬಹುಶಃ ಕೃತಜ್ಞತೆ ಧನ್ಯವಾದ ಹಿಂಗಂದ್ರೆ ಭಾಳ ಸಣ್ಣ ಹೊಕ್ಕವು, ಅದಕ್ಕೆ ದೊಡ್ಡದಿಂದ ಶಬ್ದ ಇದ್ರೆ ಹೇಳಿ ನನಗೆ. ಇನ್ನು ಇನ್ನು ಮುಂದೆ ಎಲ್ಲಿ ನಾವು ಅವ್ರ ಜೊತೆ ಹೋಗ್ಬಿಡ್ತೇವೆ ಅನ್ಸತ್ತೈತಿ. ಅದಕ್ಕೆ ಈ ಈ ವಿಚಾರಗಳನ್ನು ಯಾಕೆ ನಾವು ಹಂಚ್ಕೊಳ್ಳೋದಕ್ಕೆ ಸಾಧ್ಯ ಆಕೈತೆ ಅಂತಾರೆ ಅಂತಂದ್ರೆ ನಮ್ಮನ್ನ ಬಹಳ ಆತ್ಮೀಯ ಕಾಣ್ತಾರ, ಬಹಳ ಪ್ರೀತಿಯಿಂದ ಕರೀತಾರ. ನಾನು ಎಲ್ಲೂ ಯಾವುದಕ್ಕೂ ಇಲ್ಲ ನಂಗಿಲ್ಲ, ಏನ್ ನನ್ನಿಂದ ಏನ್ ಮಾಡೋದಕ್ಕೆ ಸಾಧ್ಯ ಐತಿ ಅದೆಲ್ಲವನ್ನ ಜೀವನ ಪರ್ಯಂತ. ನಾಳೆ ಅವ್ರು ಏನ್ ಏನಾರ ಆಗ್ಲಿ, ದೊಡ್ಡ ಸ್ವಾಮಿಗಳಾದ್ರೆ ಮಾತಾಡಿಸ್ತಿರಲ್ಪ ನನ್ನ ಹ್ಞೂ ಹ್ಞೂ ಅದಕ್ಕೆ ಈ ಈ ವಿಚಾರಗಳನ್ನು ತಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತ, ಬಹುಶಃ ಭಾಳ ಮಾತಾಡಿದ್ದೇನೆ ಅನ್ನಿಸ್ತದೆ ನನಗೆ. ವಿಚಾರಗಳನ್ನು ಹಂಚ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಂಡಂತ ವೇದಿಕೆ ಮೇಲಿರುವಂಥ ಎಲ್ಲ ಪೂಜ್ಯರಿಗೆ ಹಾಗೂ ಗಣ್ಯರಿಗೆಲ್ಲ ನಮಸ್ಕಾರಗಳನ್ನು ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.